ಏನಾದರೂ ಮಾಡಿ ಸರ್, ನೀರನ್ನ ಹೊರ ತೆಗಿಲಿಕ್ಕೆ ಏನಾದರೂ ಮಾಡಿ, ನಾವು ತುಂಬ ಸಂಕಷ್ಟದಲ್ಲಿದ್ದೀವಿ, ಮನೆಯಲ್ಲಿ ಸಂಪೂರ್ಣವಾಗಿ ನೀರು ತುಂಬಿದೆ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿದ್ರು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ರೆಹಮಾನ್, ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಅಲ್ಲೊಬ್ರು ತಮ್ಮ ದ್ವಿಚಕ್ರ ವಾಹನವನ್ನ ತಳ್ಕೊಂಡು ಬರ್ತಾ ಇದ್ದಾರೆ. ನೀವೇ ನೋಡ್ಬೋದು, ಮೂರರಿಂದ ನಾಲ್ಕು ಅಡಿಗಳಷ್ಟು ನೀರು ನಿಂತಿರುವಂಥದ್ದು. ಇದೇನು ಈ ಬಾರಿ ಸುರಿದಂಥ ಮಳೆಗೆ ಆಗಿರುವಂಥದ್ದಲ್ಲ. ಬೆಂಗಳೂರಿನಲ್ಲಿ ಸಣ್ಣದಾಗಿ ಮಳೆ ಸುರಿದ್ರೆ ಸಾಕು, ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಸಾಯಿ ಲೇಔಟ್ ಸಂಪೂರ್ಣವಾಗಿ ಜಲಾವೃತವಾಗುತ್ತೆ. ಯಾಕೆ ಅಂತ ಕೇಳಿದ್ರೆ ನಗರದಲ್ಲಿರುವಂತಹ ಎಲ್ಲಾ ರಾಜಕಾಲುವೆಯ ನೀರು ಈ ಒಂದು ಏರಿಯಾದ ಮೂಲಕವಾಗಿ ಹಾದು ಹೋಗುತ್ತೆ. ಆದರೆ ಇಲ್ಲಿ ನೀರು ಹಾದು ಹೋಗಲಿಕ್ಕೆ ವೆಂಟಿನ ಸಮಸ್ಯೆ ಇದೆ. ಅಂದ್ರೆ ರೈಲ್ವೆ ಇಲಾಖೆ ಜೊತೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಮಾತುಕತೆಯನ್ನು ನಡೆಸಿ ಒಂದಷ್ಟು ಪರ್ಮಿಷನ್ ಕೂಡ ಕೊಟ್ಟಿದ್ರು. ಆದರೆ ಸ್ಥಳದ ಅಂದ್ರೆ ಆ ಕಾಮಗಾರಿ ಏನು ಮಾಡ್ತಿದ್ರು ವೆಂಟ್ ಕಾಮಗಾರಿ, ಆ ವೆಂಟ್ ಕಾಮಗಾರಿ ಮಾಡುವಂತಹ ಜಾಗದ ಮಾಲೀಕ ಈಗಾಗಲೇ ಕೂಡ ಹೈಕೋರ್ಟಿಗೆ ಹೋಗಿರುವಂಥದ್ದು.